ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ತೊಗರಿ ಬೆಳೆಗಳಿಗೆ ಇವತ್ತು ದಿವಸ ನೆಫೆಡ್ ಮೂಲಕ ಏನು ಬೆಂಬಲ ಬೆಲೆಗೆ ಖರೀದಿಯನ್ನು ಮಾಡಬೇಕೆನ್ನುವಂಥ ಒಂದು ಕೇಂದ್ರ ಸರ್ಕಾರದ ಆದೇಶವನ್ನು ನಮ್ಮ ಇಡೀ ರೈತ ಸಮುದಾಯ ಸ್ವಾಗತಿಸಿ ಇದನ್ನು ಮಾಡ ಇದನ್ನು ಮಾಡಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ಮಾಡಿದಂಥ ನಮ್ಮ ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿಯವರಿಗೂ ಮತ್ತು ಇನ್ನೋರ್ವ ಕೇಂದ್ರ ಕೃಷಿ ಸಚಿವರಾದಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೂ ಮತ್ತು ರಾಜ್ಯದ ಮುಖ್ಯಮಂತ್ರಿಗೂ ಕೂಡ ರೈತರ ಪರವಾಗಿ ಧನ್ಯವಾದಗಳನ್ನು ಅರ್ಪಣೆ ಮಾಡ್ತಾ ಇದ್ದೀವಿ. ಯಾಕಂತ ಕೇಳಿದ್ರೆ ಪ್ರತಿ ಸಲ ಏನಾಗ್ತಿತ್ತಂದ್ರೆ ಮಾರ್ಚ್ ಏಪ್ರಿಲ್ದಲ್ಲಿ ಇವತ್ತು ತೊಗರಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡ್ತಿರು. ಅಲ್ಲಿವರೆಗೆ ನಮ್ಮ ರೈತರು ಇವತ್ತು ಎಲ್ಲ ಬೆಳೆಗಳನ್ನು ಡಿಸೆಂಬರ್ ಜನವರಿಯಲ್ಲಿ ತಾವು ಮನಬಂದಂತೆ ಮಾರಾಟ ಮಾಡ್ತಾಯಿದ್ರು. ಆದ್ದರಿಂದ ರಾಜ್ಯ ಸರ್ಕಾರ ಇವತ್ತು ಈ ವಿಷಯವನ್ನು ಗಮನದಲ್ಲಿಟ್ಕೊಂಡು ಈಗಿನ ಒಂದು ತೊಗರಿ ಬೆಲೆ ರೇಟು ಐದು ಸಾವಿರ ಎಂಟುನೂರ ಮೂವತ್ತು ಹಿಡ್ಕೊಂಡು ಏಳು ಸಾವಿರ ಆರು ಸಾವಿರವರೆಗಿದೆ. ಹೀಗಾಗಿ ಮೊದಲೇ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಹಿಡ್ಕೊಂಡು ಇವತ್ತು ಉತ್ತರ ಕರ್ನಾಟಕದಲ್ಲಿ ಅತಿವೃಷ್ಟಿಯಿಂದ ಇವತ್ತು ರೈತ ತತ್ತರಿಸಿ ಹೋಗಿದ್ದಾನೆ. ತೊಗರಿ ಬೆಳೆ ಎಲ್ಲ ನಾಶ ಆಗ್ಯಾವ. ಹಳದಿ ಉಳಿದು ಒಂದು ಇಪ್ಪತ್ತು ಪರ್ಸೆಂಟ ಏನು ತೊಗರಿ ಅವ, ಆ ತೊಗರಿಗೆ ಇವತ್ತು ಸ್ಪರ್ಧಾತ್ಮಕವಾದಂಥ ಒಂದು ಬೆಲೆ ಸಿಗಬೇಕು ಅಂತ ತಿಳ್ಕೊಂಡು ಕೇಂದ್ರ ಸರ್ಕಾರಕ್ಕೆ ಪತ್ರ ಏನು ರಾಜ್ಯ ಸರ್ಕಾರ ಬರೀತು. ಸುಮಾರು ಹನ್ನೆರಡು ಲಕ್ಷ ಅರವತ್ತು ಸಾವಿರ ಹೆಕ್ಟರ್ ಪ ಏನು ಹನ್ನೆರಡು ಲಕ್ಷ ಅರವತ್ತು ಲಕ್ಷ ಹನ್ನೆರಡು ಲಕ್ಷ ಅರವತ್ತು ಸಾವಿರ ಟನ್ ಇವತ್ತು ನೀವು ಖರೀದಿ ಮಾಡಬೇಕಂತ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರದ ಮನವಿಗೆ ಮತ್ತು ಕೇಂದ್ರ ಸರ್ಕಾರ ಸ್ಪಂದಿಸಿ ಕೂಡಲೇ ಇವತ್ತು ನಮ್ಮ ಒಂಬತ್ತು ಲಕ್ಷ ಎಪ್ಪತ್ತು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ತೊಗರಿ ಬೆಳೆಯನ್ನು ಇವತ್ತು ಖರೀದಿ ಮಾಡಬೇಕೆನ್ನುವಂಥ ಆದೇಶವನ್ನು ಮಾಡ್ತು. ಎರಡನೇದಾಗಿ ಹೇಳಬೇಕಪ್ಪ ಅಂದ್ರೆ ಈ ಒಂದು ಅತಿವೃಷ್ಟಿಯಿಂದ ಹಾನಿಯಾದಂಥ ಒಂದು ಬೆಳೆಗಳಿಗೆ ಸುಮಾರು ಏಳು ಲಕ್ಷ ಆರು ಸಾವಿರ ಹೆಕ್ಟರ್ ಪ್ರದೇಶದಲ್ಲಿ ಇವತ್ತು ರೈತರ ಬೆಳೆ ಹಾನಿಯಾಯಿತು. ಆದ್ರೆ ಸರ್ಕಾರ ಅಳೆದು ತೂಗಿ ಬರೀ ಮೂರು ಲಕ್ಷ ಇಪ್ಪತ್ನಾಲ್ಕು ಸಾವಿರ ಅಂತ ಹೇಳ್ತು. ಅದರಂತೆ ಪ್ರತಿ ಹೆಕ್ಟರ್ಗೆ ಎನ್ ಡಿ ಆರ್ ಎಫ್ ಪ್ರಕಾರ ಕೇವಲ ಬರೀ ಎಂಟು ಸಾವಿರ ಐದುನೂರು ಕೊಡಬೇಕು, ಹೆಚ್ಚುವರಿಯಾಗಿ ಎಂಟು ಸಾವಿರ ಐದುನೂರು ಹದಿನೇಳು ಸಾವಿರ ಪ್ರತಿ ಹೆಕ್ಟರ್ಗೆ ಕೊಡಬೇಕಂತ ಇತ್ತು. Minimum N D R F ಪ್ರಕಾರ ಎರಡು ಹೆಕ್ಟರ್ಗೆ ಕೊಡಬೇಕು. ಸುಮಾರು ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಪ್ರತಿಯೊಬ್ಬ ರೈತರಿಗೆ ಬರಬೇಕು. ಆದ್ರೆ ಯಾವ ರೈತರಿಗೆ ಎಷ್ಟು ಬಂದದಂದ್ರೆ ನಾಲ್ಕು ಸಾವಿರ, ಐದು ಸಾವಿರ, ಹನ್ನೆರಡು ಸಾವಿರ ಈ ರೀತಿಯಾಗಿ ಒಂದು ಬೆಳೆ ವಿಮೆ ಪರಿಹಾರದಲ್ಲಿ ತಾರತಮ್ಯ ಆಗಿದೆ. ಈ ಕುರಿತು ನಾವೆಲ್ಲ ಜನಪ್ರತಿನಿಧಿಗಳಿಗೆ ವಿನಂತಿ ಮಾಡಿದಾಗ ಅವರು ಕೂಡ ಒಂದು ಸದನದಲ್ಲಿ ಧ್ವನಿಯನ್ನು ಎತ್ತಿದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರಕ್ಕೆ ನಾವು ಆಗ್ರಹ ಪಡಿಸೋದೇನೆಂದ್ರೆ ಏನು ಬೆಳೆ ಹಾನಿ ಆಗ್ಯದ ಅದಕ್ಕೆ ಸಮರ್ಪಕವಾಗಿ ನೀವು ಸಮೀಕ್ಷೆ ಮಾಡುವ ಮುಖಾಂತರ ರೈತರಿಗೆ ತಾವೇನು ಘೋಷಣೆ ಮಾಡಿರಿ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ, ಆ ಮೂವತ್ತ್ನಾಲ್ಕು ಸಾವಿರ ರೂಪಾಯಿ ಕೂಡ ಪ್ರತಿ ರೈತರಿಗೆ ಸಿಗುವಂಥ ಕೆಲಸ ಆಗಬೇಕು.
ಎರಡನೇದಾಗಿ ಏನು ಕಲ್ಬುರ್ಗಿ ಜಿಲ್ಲೆಯಲ್ಲಿ ಸುಮಾರು ಎರಡು ಲಕ್ಷ ಎಂಬತ್ತೊಂಬತ್ತು ಸಾವಿರ ರೈತರು ಏನು ಮೂವತ್ತ್ನಾಲ್ಕು ಪಾಯಿಂಟ್ ನಲವತ್ತಾರು ಕೋಟಿ ರೂಪಾಯಿ ಬೆಳೆ ವಿಮೆ ತುಂಬಿದ್ರು. ಯಾಕೆ ತುಂಬ್ತಾರೆ ಬೆಳೆ ವಿಮೆ? ರೈತರು ತಮ್ಮ ಬೆಳೆಗಳಿಗೆ ಸುರಕ್ಷತೆ ದೃಷ್ಟಿಯಿಂದ ತುಂಬ್ತಾರೆ. ಆ ಸರ್ಕಾರ ಇಷ್ಟು ಮಳೆಯಾಗಿ ರೈತರು ಸಾಕಷ್ಟು ಕಂಗಾಲಾಗಿದ್ದಾರೆ. ಅವರು ರೊಕ್ಕ ತುಂಬಿದ್ರು ಕೂಡ ಇವತ್ತು ಇನ್ಸೂರೆನ್ಸ್ ಕೊಡಲ್ಲಪ್ಪ ಅಂದ್ರೆ ಇದು ಯಾವ ನ್ಯಾಯ? ಆದ್ದರಿಂದ ಸರ್ಕಾರ ಕೂಡಲೇ ಇವತ್ತಿನ ದಿವಸ ನಿಯಮನೇ ಹೇಳ್ತದೆ ಎಪ್ಪತ್ತೆರಡು ದಿವಸ ಕೊಡಬೇಕಂತ. ಎಷ್ಟು ತಿಂಗಳಾಯಿತು? ಆದ್ದರಿಂದ ಸರ್ಕಾರ ಕೂಡಲೇ ಇವತ್ತಿನ ದಿವಸ ಅವರು ಹೇಳ್ತಾರೆ ಎರಡುನೂರ ಐವತ್ತೊಂದು ಕೋಟಿ ಕೊಡ್ತೇವೆ ಅಂತೇಳಿ. ಎರಡುನೂರ ಐವತ್ತೊಂದು ಕೋಟಿ ಅಲ್ಲ, ಸುಮಾರು ಐದುನೂರು ಕೋಟಿ ರೂಪಾಯಿ ಇವತ್ತು ಬೆಳೆ ವಿಮೆ ಪರಿಹಾರವನ್ನು ಕೊಡಬೇಕು. ಆದರೆ ಸರ್ಕಾರ ಇವತ್ತು ಏನು ಮಾಡ್ಲಕತ್ತಂದ್ರೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೂಡ ಇನ್ಸೂರೆನ್ಸ್ ರೊಕ್ಕ ತೊಗೋಬೇಕಪ್ಪ ಅಂದ್ರೆ ಆರು ತಿಂಗಳು ಹೋರಾಟ ಮಾಡಿದೀವಿ, ಆಮೇಲೆ ಕೊಟ್ಟರು. ಆದ್ರೆ ವಿಮಾ ಇರಲಾರ್ದವ್ರಿಗೆ, ಯಾವ ರೈತರು ಬೆಳೆ ವಿಮೆ ಮಾಡಿಸಿಲ್ಲ ಅಂಥವ್ರಿಗೆ ಹಿಂದಿನ ಸರ್ಕಾರ, ಹಿಂದಿನ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಾಗ ಸುಮಾರು ಒಂದೂರ ಎಂಬತ್ತೊಂದು ಪಾಯಿಂಟ್ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ಬೆಳೆ ವಿಮೆ ಇರಲಾರ್ದವ್ರಿಗೆ ರೊಕ್ಕ ಕೊಟ್ಟಿರೋರು. ಆದ್ರೆ ಇವರೇ ಹೋರಾಟ ಮಾಡಿದ್ರು, ಈ ಹೋರಾಟ ಮಾಡಿದ್ರು ಈಗಿನ ಸಚಿವರು, ಅಂಥ ಸಂದರ್ಭದಲ್ಲಿ ಕೊಟ್ಟರು. ಈಗಲೂ ಕೂಡ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಹೆಕ್ಟರ್, ಒಂದು ಲಕ್ಷ ಇಪ್ಪತ್ತು ಸಾವಿರ ರೈತರಿಗೆ ಸುಮಾರು ಮುನ್ನೂರ ಏಳು ಕೋಟಿ ರೂಪಾಯಿ ಇವತ್ತು ವಿಮಾ ಇರಲಾರ್ದವ್ರಿಗೆ ಪರಿಹಾರ ಕೊಡ್ತೀನಿ ಅಂದರು. ಇವತ್ತು ಒಂದು ರೂಪಾಯಿನೂ ಕೂಡ ಕೊಡಲಿಲ್ಲ. ಅದರಂತೆ ಇವತ್ತಿನ ದಿವಸ ಏನು ನಮ್ಮ ಕಬ್ಬು ಬೆಳೆಗಾರರಿಗೆ ಮೂರು ಸಾವಿರ ಐದುನೂರು ರೂಪಾಯಿ ಕೊಡ್ಬೇಕಂತೇಳಿ ಹೋರಾಟ ಮಾಡಿದ್ರು ರಾಜ್ಯಾದ್ಯಂತ. ಬೆಳಗಾವಿಯಲ್ಲಿ ಮೂರು ಸಾವಿರ ಮೂರುನೂರು ರೂಪಾಯಿ ಕೊಡ್ತಾರಂತೇಳಿ ಸರ್ಕಾರ ಒಪ್ಕೋತು. ಆದರೆ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಇವತ್ತು ಹೋರಾಟ ಅದೇ ಮಾದರಿಯಲ್ಲಿ ರೇಟ್ ಕೊಡ್ಬೇಕಂತ ಹೋರಾಟ ಮಾಡಿದಾಗ ಅವ್ರು ಒಪ್ಪಲಿಲ್ಲ. ಆದರೆ ಜಿಲ್ಲಾಡಳಿತ ಬಂದು ಏನು ನಮ್ಮ ಆಹಾರ ಮತ್ತು ಆಹಾರ ಮತ್ತು ನಾಗರಿಕ ಸರಬರಾಜು ಜಿಲ್ಲಾ ಉಪನಿರ್ದೇಶಕರು ಬಂದು ಮೂರು ಸಾವಿರ ಒಂದುನೂರ ಅರವತ್ತು ರೂಪಾಯಿ ತೊಂಬತ್ನಾಲ್ಕು ಪೈಸೆ ಕೊಡ್ತೇವೆ ಅಂತ ತಿಳ್ಕೊಂಡು ಲಿಖಿತವಾಗಿ ಹೇಳಿದ್ರು. ಏನು ರೈತರಿಗೆ ಮೋಸ ಮಾಡಿದ್ರು. ಎಲ್ಲ ಕಾರ್ಖಾನೆಗಳು ಒಪ್ಕೊಂಡಿವು, ಎಲ್ಲ ಮಾಡಿವು, ಕಬ್ಬು ಚಾಲು ಅದು. ಮತ್ತು ಎರಡು ದಿನ ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಬಂದು ಅವ್ರು ಕೂಡ ಏನು ಒಳ ಒಪ್ಪಂದ ಮಾಡ್ಕೊಂಡ್ರು, ಫ್ಯಾಕ್ಟ್ರಿ ಕೂಡ ಏನು ಗೊತ್ತಿಲ್ಲ. ಒಮ್ಮಿಂದೊಮ್ಮೆಲೆ ಏ ಇಲ್ಲ ನಮ್ಗೆ ಅಷ್ಟು ಕೊಡ್ಲಿಕ್ಕಾಗಲ್ಲ, ಎರಡು ಸಾವಿರ ಒಂಬತ್ತು ನೂರು ಕೊಡ್ತೇವೆ, ಐವತ್ತು ರೂಪಾಯಿ ನಾವು ಸರ್ಕಾರ ಕೊಡ್ತದೆ, ಐವತ್ತು ರೂಪಾಯಿ ಫ್ಯಾಕ್ಟ್ರಿಯವ್ರು ಕೊಡ್ತೇವೆ, ಮೂರು ಸಾವಿರ ರೂಪಾಯಿ ಕೊಡ್ತೇವೆ ಅಂದರು. ಯಾಕಿದು ತಾರತಮ್ಯ? ಸರ್ಕಾರ ಒಂದು ಕಡೆ, ಜಿಲ್ಲಾಡಳಿತ ಒಂದು ಹೇಳ್ತದೆ, ಜಿಲ್ಲಾ ಉಸ್ತುವಾರಿ ಮಂತ್ರಿ ಒಂದು ಹೇಳ್ತಾರೆ, ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ. ಸಿದ್ದರಾಮಯ್ಯ ಅವರು ಮೂರು ಸಾವಿರ ಮೂರುನೂರು ಕೊಡ್ತೀನಿ ಅಂತಾರೆ, ಜಿಲ್ಲಾಡಳಿತ ಮೂರು ಸಾವಿರ ಒಂದೂರ ಅರವತ್ತು ಕೊಡ್ತೀನಿ ಅಂತಾರೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಎರಡು ಮೂರು ಸಾವಿರ ರೂಪಾಯಿ ಕೊಡ್ತೀನಿ ಅಂತಾರೆ. ಇದು ಯಾವ ನ್ಯಾಯ? ಇವರು ಸರ್ಕಾರದ ಪರವಾಗಿಲ್ಲ ಇವತ್ತಿನ ದಿವಸ. ಇವತ್ತು ಇವರು ರೈತರ ಪರವಾಗಿಲ್ಲ, ಇವರು ಇವತ್ತು ರೈತರಿಗೆ ಮೋಸ ಮಾಡುವಂಥ ಕೆಲಸ ಮಾಡ್ತಾರೆ. ಇವತ್ತು ಜಿಲ್ಲೆಯಲ್ಲಿ ಸುಮಾರು ಒಂದು ನೂರ ಹನ್ನೆರಡು ಒಂದು ಲಕ್ಷ ಹನ್ನೆರಡು ಸಾವಿರ ಎಕರೆಯಲ್ಲಿ ಕಬ್ಬು ಬೆಳೆದಾರ. ಇಪ್ಪತ್ತೆರಡು ಲಕ್ಷ ಟನ್ ಕಬ್ಬು ಆಗ್ತದೆ. ಇವತ್ತು ಇಪ್ಪತ್ತೆರಡು ಲಕ್ಷಕ್ಕೆ ಒಂದೂರ ಅರವತ್ತು ರೂಪಾಯಿ ಅಂದ್ರೆ ಮೂವತ್ತೈದು ನಲ್ವತ್ತು ಕೋಟಿ ರೂಪಾಯಿ ಆಗ್ತದೆ. ಇದು ರೊಕ್ಕ ಯಾರು ಕೊಡೋರು? ಅದಕ್ಕೆ ನಾವು ಸರ್ಕಾರಕ್ಕೆ ಆಗ್ರಹ ಅದ, ಇವತ್ತು ನೀವು ಡಿಫ್ರೆನ್ಸ್ ಅಮೌಂಟ್ ಏನು ಮೂವತ್ತೈದು ನಲ್ವತ್ತು ಕೋಟಿ ರೂಪಾಯಿ ಬರ್ತದೆ ಸರ್ಕಾರ ಕೊಡ್ರಿ, ಇಲ್ಲಪ್ಪ ಅಂದ್ರೆ ಇವತ್ತಿನ ದಿವಸ ಆ ಫ್ಯಾಕ್ಟ್ರಿ ಅವಕ್ಕೆಲ್ಲ ಕೊಡ್ತೀರಿ. ಆದ್ದರಿಂದ ಈ ಇದಲ್ಲದೆ ಹಲವಾರು ವಿಷಯಗಳು ಇವತ್ತು ನಮ್ಮ ಕಲ್ಬುರ್ಗಿ ಜಿಲ್ಲೆಯಲ್ಲಿ ತೊಗರಿಗಾಗಿ ಇವತ್ತು ಜಿ ಐ ಟ್ಯಾಗ್ ಮಾಡ್ಯಾರ. ಜಿ ಐ ಟ್ಯಾಗ್ ಅಂದ್ರೆ ಇಪ್ಪತ್ತ್ಮೂರು ಪರ್ಸೆಂಟ್ ಅದು ಎಕ್ಸೆಸ್ ಕೊಡಬೇಕಾಗ್ತದೆ. ಅದು ರಿಜಿಸ್ಟ್ರೇಷನ್ ಮಾಡಿದ್ದು ಹೋದ ವರ್ಷ ಬರೀ ಒಂದು ಹದಿನೈದು ನೂರು ಮಂದಿಗೆ ಮಾಡ್ಯಾರ. ಎಷ್ಟು ರೈತರ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಇವತ್ತು ಆರು ಲಕ್ಷ ಏಳು ಲಕ್ಷ ರೈತರು ಇವತ್ತಿನ ದಿವಸ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಅದಾರ. ಆದ್ರೆ ಇವರು
ಸರ್, ಮೇನ್ ಆಗ್ರಹ ಹೇಳ್ಬಿಡ್ರಿ.
ಇವರು ಕೊಡೋದು ಏನು ಬರೀ ಒಂದು ಸಾವಿರ ಐದುನೂರು ಮಂದಿ ರಿಜಿಸ್ಟ್ರೇಷನ್ ಮಾಡ್ಸ್ಯಾರ. ಆದ್ದರಿಂದ ಕಲ್ಬುರ್ಗಿ ಜಿಲ್ಲೆಯಲ್ಲಿ ಯಾರು ಪಾಣಿಯವ ಎಲ್ಲರಿಗೆ ಜಿ ಐ ಟ್ಯಾಗ್ ಕೊಡಬೇಕು. ಜಿ ಐ ಟ್ಯಾಗ್ ಕೊಟ್ಟರೆ ಸುಮಾರು ಹದಿನಾರು ಹದಿನೇಳು ನೂರು ರೂಪಾಯಿ ಡೈರೆಕ್ಟ್ ರೇಟ್ ಹೈಕ್ ಆಗ್ತದೆ, ಹತ್ತು ಸಾವಿರ ರೂಪಾಯಿ ಆಗ್ತದೆ. ಆದ್ದರಿಂದ ಹತ್ತು ಸಾವಿರ ರೂಪಾಯಿ ಬೆಂಬಲ ಬೆಲೆ ನೀವು ಘೋಷಣೆ ಮಾಡಬೇಕು ಅನ್ನುವಂಥ ಬೇಡಿಕೆಗಳನ್ನು ಇಡುತ್ತಾ ಇವತ್ತಿನ ದಿವಸ ನಾವೆಲ್ಲ ವಿಚಾರಗಳು ಸುದ್ದಿಗೋಷ್ಠಿ ಮಾಡಿದ್ದೀವಿ. ಆ ಸುದ್ದಿಗೋಷ್ಠಿ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದ್ದೀವಿ, ನೀವು ಅಧಿವೇಶನದಲ್ಲಿ ಈ ಬಗ್ಗೆ ನಮ್ಮ ಎಲ್ಲ ಬೇಡಿಕೆಗಳು ನೀವು ಈಡೇರಿಸದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡಿ ಮಾಡಬೇಕಾಗ್ತದೆ ಅನ್ನುವಂಥ ಒಂದು ವಿಷಯವನ್ನು ತಮ್ಮ ಮುಖಾಂತರ.